ಒಂದು ಮೂರು ತರಿಸ್ಕೊಂಡಿದ್ದೀನಿ. ಇದು ರೇಟ್ ಕೇಳಿಬಿಟ್ರೆ ಆಶ್ಚರ್ಯ ಪಡ್ಕೊಡ್ತೀರಾ ಫ್ರೆಂಡ್ಸ್, ಅಷ್ಟು ಕಡಿಮೆ ಬೆಲೆಗೆ ಸಿಕ್ತು. ತುಂಬ ಆಫರಲ್ಲಿದ್ದಾಗ ನಾನು ಸರ್ಚ್ ಮಾಡ್ತಾ ಇರ್ತೀನಿ.
ಏನ್ ಮಾಡ್ತೀರಮ್ಮ?
ಮಧ್ಯೆ ಬರ್ಬೇಡ, ಮಧ್ಯೆ ಬರ್ತಾವಳು.
ಹೌದು ಹೌದು.
ನಾನು ಕಷ್ಟ ಬೀಳ್ತೀನಿ, ಲೆಕ್ಕಕ್ಕೆ ಬರ್ದಂಗೆ ಫೋನ್ ಮಾತಾಡ್ತಾನೆ.
ಹಾಂ, ಇನ್ನು ಈ ಕಡೆ ಒತ್ತಿ ಕಡೆ ತಕ ಮೂಲೆಗಳು.
ಅನ್ಸರ
ಹ್ಞೂ.
ಕಣ್ಬಿಟ್ಲು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to YouTube channel. ಇವತ್ತು ನಾನು ನಮ್ಮ ಡೋರಾಗೆ photoshoot ತೆಗೀನ ಅಂತ ಫ್ರೆಂಡ್ಸ್. ಸ್ವಲ್ಪ ಲೇಟಾಗಿದೆ ಇವಾಗ, ಟೂ ಆ್ಯಂಡ್ ಹಾಫ್ ಮಂತ್ ಆಗ್ತಾ ಬರ್ತಾ ಇದೆ. ಸ್ವಲ್ಪ ಬ್ಯುಸಿ ಇದ್ದೆ ನಾನು, ಹಬ್ಬ ಮತ್ತು ಯಶು ಬರ್ತಡೇ ಅದೆಲ್ಲ ಬರ್ತಾ ಇತ್ತು ಅಲ್ವಾ. photoshoot ತೆಗಿಯೋ ಕಡೆನೇ ನಾನು ಗಮನ ಕೊಟ್ಟೇ ಇಲ್ಲ. ಡ್ರೆಸ್ ಮಾತ್ರ ತರಿಸಿಟ್ಟಿದ್ದೆ ಫೋಟೋಶೂಟ್ಗೆ ಅಂತಲೇ, ಒಂದು ಎರಡು ಮೂರು ಜೊತೆ ಡ್ರೆಸ್ಸನ್ನು ತರಿಸಿಟ್ಟಿದ್ದೆ ನಮ್ಮ ಡೋರಾಗೆ ಅಂತ ಹೇಳ್ಬಿಟ್ಟು. ಕ್ಯೂಟ್ ಕ್ಯೂಟಾಗಿರೋ ಡ್ರೆಸ್ಸಸನ್ನು ಮೀಶೋದಲ್ಲೇ ಆರ್ಡರ್ ಮಾಡಿದ್ದೆ. ನಿಮಗೂ ಸಹಿತ ಯಾವ ರೀತಿಯಾಗಿದೆ ಅಂತ ಡ್ರೆಸ್ಸನ್ನು ತೋರಿಸ್ತೀನಿ. ಕ್ಯೂಟಾಗಿದೆ ಮಾತ್ರ. ಬನ್ನಿ ಇವಾಗ ಫೋಟೋಶೂಟನ್ನು ತೆಗೆನ. ಪಾಪು ಮಲ್ಕೊಂಡಿದ್ದಾಳೆ. ಅವಳು ಮಲಗೋಷ್ಟೊತ್ತಿಗೆ ನಾನು ಅಲ್ಲೆಲ್ಲ ನೀಟಾಗಿ ಚೆನ್ನಾಗಿ ರೆಡಿ ಮಾಡ್ಕೊಂಡ್ಬಿಟ್ರೆ, ಡೆಕೋರೇಷನ್ ಎಲ್ಲ ಚೆನ್ನಾಗಿ ರೆಡಿ ಮಾಡ್ಕೊಂಡ್ಬಿಟ್ರೆ ಅವಳು ಎದ್ದಾಗ ನಾವು ಸಡನ್ನಾಗಿ ಫೋಟೋ ತೆಗಿಬೋದು. ಸಕ್ ಚಿಕ್ಕ ಮಕ್ಕಳನ್ನಂತೂ ಅಳ್ತಾ ಇರ್ತಾರಲ್ವ, ಸ್ವಲ್ಪ ಕಂಟ್ರೋಲ್ ಮಾಡೋದು ಕಷ್ಟ ಆಗ್ತಾ ಇರುತ್ತೆ. ಹೋದ ಸರಿನಂತೂ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಎನಿ ಟೈಮ್ ಮಲಗ್ತಾ ಇರೋಳು, ಫುಲ್ಲು ಮಲ್ಗಳು. ಫಸ್ಟ್ ಮಂತ್ ಅಲ್ವಾ, ಫುಲ್ಲು ಮಲಗ್ತಾ ಇರೋಳು. ಕಣ್ಣು ಬಿಡಿಸೋದಕ್ಕಂತೂ ಎಷ್ಟು ಸಾಹಸ ಪಟ್ಟಿದ್ದೀವಿ ಗೊತ್ತಾ, ತುಂಬ ಅಂದರೆ ತುಂಬ ಸಾಹಸ ಪಟ್ಟಿದ್ದೀವಿ ಫ್ರೆಂಡ್ಸ್. ಇವಾಗ ಇವತ್ತು ನೋಡೋಣ. ಇವಾಗ ಒಂಚೂರು ನನಗೆ ಸುಲಭವಾಗಿ ಮಾಡಿಕೊಟ್ರೆ ಸಾಕು ಅಂತ ಅನ್ನಿಸ್ತೈತೆ ನಮ್ಮ Dora. ನೋಡೋಣ ಯಾವ ರೀತಿಯಾಗಿ ಇದು ಮಾಡ್ತಾಳೆ ಅಂತ ನಿಮ್ಮ ಜೊತೆನೂ ಸಹಿತ ಶೇರ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಡ್ರೆಸ್ಸನ್ನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಆ ಮೀಶೋಯಿಂದ ತರಿಸಿರೋದು ತುಂಬ ಅಂದರೆ ತುಂಬ ಕ್ಯೂಟಾಗಿದೆ ಮಾತ್ರ. ಡ್ರೆಸ್ಸೆಲ್ಲ ಎಲ್ಲಿ ತರ್ತೀರಾ ಅಂತ ಕೇಳ್ತಾ ಇರ್ತೀರಾ, ಮೀಶೋದಲ್ಲಿ, ಫ್ಲಿಪ್ಕಾರ್ಟು ಎಲ್ಲ ಕಡೆಯೂ ಸಹಿತ ತರಿಸ್ತಾ ಇರ್ತೀನಿ. ಇದು ಬಂದು ಮೀಶೋದಲ್ಲಿ ತರಿಸಿದ್ದು ಫ್ರೆಂಡ್ಸ್. ಸಾಕಷ್ಟು ಜನ ಕೇಳ್ತಾ ಇರ್ತೀರಾ ಲಿಂಕನ್ನು ಕಳಿಸಿ ಅಂತ. ಲಿಂಕು ನಾನು ಯಶು ಬರ್ತಡೇದು ಫ್ರಾಕು ಲಿಂಕ್ ಕಳಿಸಿ ಸಿಸ್ಟರ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಅದೇ ಕಲರ್ ಬೇಕು ನಮಗೆ, ತುಂಬ ಚೆನ್ನಾಗಿದೆ. ನಮ್ಮ ಪಾಪನೂ ಮೂರನೇ ವರ್ಷ ತುಂಬಿ ನಾಲ್ಕು ವರ್ಷಕ್ಕೆ ಬಿದ್ದಿದೆ. ಲಿಂಕ್ ಕಳಿಸಿ ಅಂತ ಕೇಳಿದರೆ ನಮ್ಮ ಯಶು ಡ್ರೆಸ್ ತಂದುಬಿಟ್ಟು ನಾನು ಆನ್ಲೈನಲ್ಲಿ ತರಿಸಿಲ್ಲ ಫ್ರೆಂಡ್ಸ್. ಸಡನ್ನಾಗಿ ಶಾಪ್ ಮಾಡ್ಕೊಂಬಂದಿದ್ದು, ಮೀಶೋದಲ್ಲಿ ಆರ್ಡರ್ ಮಾಡಿದ್ದೆ, ಅವತ್ತು ಬಂದಿರಲಿಲ್ಲ. ಹದಿನೈದನೇ ತಾರೀಕಿಗೆ ಬರಬೇಕಿತ್ತು. ಯಶು ಬರ್ತಡೇ ಬಂದು ಹದಿನೇಳನೇ ತಾರೀಕಲ್ವ, ಹದಿನೈದನೇ ತಾರೀಕು ಬಂದು ಬರಬೇಕಿತ್ತು, ಆದರೆ ಬಂದಿಲ್ಲ ಅಂತ ನಾನು ಸಡನ್ನಾಗಿ ಹೋಗ್ಬಿಟ್ಟು ಯಶುಗೆ ನಾನು ಶಾಪಲ್ಲಿ ತೊಗೊಂಬಂದಿದ್ದು. ಇಲ್ಲಿ ನಮ್ಮ ಮನೆ ಹತ್ರ ತುಂಬ ಅಂದರೆ ತುಂಬ ಬಟ್ಟೆ ಅಂಗಡಿಗಳಿದೆ. ಏನಿಲ್ಲ ಅಂದರೆ ಒಂದು ನೂರು ಅಂಗಡಿ ಮೇಲಿರ್ಬೋದು ನಮ್ಮ ಏರಿಯಾದಲ್ಲಿ. ಸಖತ್ತಾಗಿದೆ ಮಾತ್ರ, ಕ್ವಾಲಿಟಿಯಾಗಿರುತ್ತೆ ಮತ್ತು ಹೋಲ್ಸೇಲ್ ರೇಟಲ್ಲೂ ಸಹಿತ ಕೊಡ್ತಾರೆ. ಕಣ್ಣಿಗೆ ಬೇಕಾಗಿದ್ದು ಮಕ್ಳಿಗೆ ಬಟ್ಟೆ ಆಗಿರ್ಬೋದು, ಕಿಡ್ಸ್ ವೇರು ಮತ್ತು ನಮಗೆ ತುಂಬ ಚೆನ್ನಾಗಿರೋದು, ತುಂಬ ಕಡಿಮೆ ಬೆಲೆಗೂ ಸಹಿತ ಕೊಡ್ತಾರೆ. ನೋಡೋಣ, ಆದಷ್ಟು ನಾನು ಎಲ್ಲರೂ ಮಾರ್ಕೆಟ್ ಆ ಕಡೆ ಹೋದರೆ ನಾನು ಶೇರ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಇದು ಪಾಪು ಡ್ರೆಸ್ ಬಂದುಬಿಟ್ಟು ನಾನು ಆನ್ಲೈನಲ್ಲೇ ತರಿಸ್ಕೊಂಡಿದ್ದೆ ನೋಡಿ. ಟೆನ್ ಟೆಡ ಎಷ್ಟು ಚೆನ್ನಾಗಿದೆ ಕ್ಯೂಟಾಗಿ. ಅಯ್ಯೋ, ನನಗಂತೂ ತುಂಬ ಇಷ್ಟ ಆಯಿತು. ರೇಟ್ ಕೇಳಿಬಿಟ್ರೆ ಆಶ್ಚರ್ಯ ಪಟ್ಬಿಡ್ತೀರಾ ಫ್ರೆಂಡ್ಸ್, ಅಷ್ಟು ಕಡಿಮೆ ಬೆಲೆಗೆ ಸಿಕ್ತು. ತುಂಬ ಆಫರಲ್ಲಿದ್ದಾಗ ನಾನು ಸರ್ಚ್ ಮಾಡ್ತಾ ಇರ್ತೀನಿ, ದಿನ ಮೀಶೋದಲ್ಲಿ ನೋಡ್ತಾ ಇರ್ತೀನಿ, ಯಾವಾಗ ಅವರು ಎಷ್ಟನೇ ತಾರೀಕಲ್ಲಿ ಆಫರಾಗಿ ಕೊಡ್ತಾರೆ ಅಂತ ನೋಡಿಬಿಟ್ಟು ನಾನು ಆವಾಗ ಬೇಕಾಗಿದ್ದೆಲ್ಲ ತೊಗೊಂಡ್ಬಿಡ್ತೀನಿ. ಆಮೇಲೆ ನಮಗೆ ಈಸಿ ಆಗುತ್ತಲ್ವ, ಹಬ್ಬ ಮತ್ತು ಏನಾದ್ರು ಬಂದಾಗ ನಾವು ಹಾಕೋಬೋದು ಅಂತ ಈ ರೀತಿಯಾಗಿ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. ಒಂದು ಮೂರು ತರಿಸ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಕ್ಯೂಟಿಗೆ ವೈಟು ಮತ್ತು ಇದು ಬಂದ್ಬಿಟ್ಟು ಬ್ಲೂ ಕಲರಲ್ಲಿದೆ ಫ್ರೆಂಡ್ಸ್. ನೋಡಿ ಬ್ಲೂ ಕಲರಲ್ಲಿದೆ, ಚೆನ್ನಾಗಿದೆ ಕಾಂಬಿನೇಷನ್ ಸೂಪರಾಗಿದೆ. ಇಲ್ಲಿ ಕ್ಯೂಟಾಗಿ ಒಂದು ನಾಟ್ ಥರ ಹಾಕ್ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇಲ್ಲಿ ನೋಡಿ ಕತ್ತತ್ರ ಸೂಪರಾಗಿದೆ. ಹ್ಯಾಂಡ್ ಹತ್ರನೂ ಅಷ್ಟೇ ಡಿಸೈನ್ನಾಗಿ ಬಫ್ ಥರ ಚೆನ್ನಾಗಿ ಒಂಥರ ಚಿಟ್ಟೆ ಥರ ಕಾಣೋ ಥರ ಮಾಡಿದ್ದಾರೆ ಫ್ರಾಕು. ಬ್ಯಾಕ್ ಸೈಡ್ ಬಂದು ವೈಟ್ ಇದೆ. ಚಿಕ್ಕ ಮಕ್ಕಳೇನು ಪಾಪು ಏನು ಗಲೀಜು ಮಾಡ್ಕೊಳ್ಳೋದಿಲ್ಲ. ನಮ್ಮ ಯಶು ಅಂತಳ ಅದು ಬಿಟ್ಟರೆ ಒಂದೇ ದಿನಕ್ಕೆ ಗಲೀಜು ಮಾಡ್ಕೊಂಡ್ಬಿಡ್ತಾಳೆ. ಅದಕ್ಕೆ ನಾನು ಅವಳಿಗೆ ವೈಟ್ ತರಿಸೋದನ್ನು ಕಡಿಮೆ ಮಾಡ್ಕೊಂಡಿದ್ದೀನಿ. ಸಣ್ಣ ಪಾಪು ಅಲ್ವಾ, ಅವಳು ಮಲಗಿತ್ತಲೇ ಮಲ್ಕೋತಾಳೆ, ಜಾಸ್ತಿ ಏನು ಗಲೀಜು ಮಾಡ್ಕೊಳ್ಳೋದಿಲ್ಲ. ತುಂಬ ಸಿಂಪಲಾಗಿ, ತುಂಬ ಕ್ಯೂಟಾಗಿ, ತುಂಬ ಅಟ್ರ್ಯಾಕ್ಟಿವಾಗಿ, ತುಂಬ ಚೆನ್ನಾಗಿ ಕಾಣುತ್ತೆ. ಅವಳ ಫೇಸಿಗಂತೂ ಸಖತ್ತಾಗಿ ಕಾಣುತ್ತೆ ಮಾತ್ರ. ಝೀರೋ ಟು ತ್ರೀ ಮಂತಿಂದು ತರಿಸಿದ್ದೀನಿ. ಪಾಪುಗೆ ಬಂದುಬಿಟ್ಟು ಝೀರೋ ಟು ಸೆವೆನ್ ಮಂತಿಂದು ತರಿಸ್ಬೇಕಿತ್ತು, ಸ್ವಲ್ಪ ದೊಡ್ಡದೇ ತರಿಸ್ಬೇಕಿತ್ತು. ಅವಳಿಗೆ ಸ್ವಲ್ಪ ಇವಾಗಲೇ ಫಿಟ್ನೆಸ್ಸಾಗಿ ಕರೆಕ್ಟಾಗಿ ಕೂರುತ್ತೆ, ಆದರೆ ಮುಂದಕ್ಕೆ ಹಾಕೋದಕ್ಕಾಗೋದಿಲ್ಲ. ಇನ್ನು ಒಂದು ಒನ್ ಮಂತ್ ಹಾಕ್ಬೋದು ಅಷ್ಟೇ, ಜಾಸ್ತಿ ಏನು ಹಾಕೋದಕ್ಕಾಗೋದಿಲ್ಲ. ಒನ್ ಮಂತು ಒಂದು ಟೂ ಮಂತ್ ಹಾಕ್ಬೋದು. ಟೈಟ್ ಆಗುತ್ತೆ ಮತ್ತೆ ಹಾಕೋಕ್ಕೋದ್ರೆ. ಸ್ವಲ್ಪ ಜಿಪ್ ಇರೋದ್ರಿಂದ ಪರವಾಗಿಲ್ಲ, ಜಿಪ್ಪು ಸಹಿತ ಇದೆ. ಇದೊಂದೇ ಬೆನಿಫಿಟ್ಸು, ಜಿಪ್ ಇರೋದ್ರಿಂದ ಮಕ್ಕಳಿಗೆ ಆರಾಮ್ಸೆಯಾಗಿ ಹಾಕ್ಬೋದು. ನಮ್ಮ ಡೋರಾಗೆ ಡ್ರೆಸ್ ಹೇಗೆ ಕಾಣುತ್ತೆ ಅಂತ ನೀವು ನೋಡಿ ಫ್ರೆಂಡ್ಸ್. ಆ ಫೋಟೋಶೂಟಲ್ಲಿ ಹೇಗೆ ಕಾಣಿಸ್ತಾಳೆ ಅಂತ ವಿಡಿಯೋನು ಸಹಿತ ಹಾಕ್ತೀನಿ. ಇವಾಗ ರೇಟ್ ಬಂದ್ಬಿಟ್ಟು ಹಾಂ ಜಸ್ಟು ಸಿಕ್ಸ್ಟಿ ಫೋರ್ ರುಪೀಸ್ ಕೊಟ್ಟೆ ನಾನು, ಅರವತ್ತ್ನಾಲ್ಕು ರೂಪಾಯಿ ಕೊಟ್ಟೆ ಫ್ರೆಂಡ್ಸ್ ಅಷ್ಟೇ. ತುಂಬ ಕಡಿಮೆ ಬೆಲೆಗೆ ಸಿಕ್ತು. ಫ್ರೀ ಡೆಲಿವರಿನೂ ಸಹಿತ ಜಸ್ಟ್ ಅರವತ್ತ್ನಾಲ್ಕು ರೂಪಾಯಿ ಕೊಟ್ಟರೆ ನ್ಯೂ ಬಾರ್ನ್ ಬೇಬಿಗೆ ಈ ಥರದ ಡ್ರೆಸ್ಸನ್ನು ಕೊಡ್ತಾರೆ. ಸ್ವಲ್ಪ one year baby, two year baby ಅಂತಂದರೆ ಒನ್ ಫಿಫ್ಟಿ ಟೂ ಹಂಡ್ರೆಡ್ ಆ ರೀತಿಯಾಗಿ ಸಿಗ್ಬೋದು ನಿಮಗೆ. ಇದು ನಮ್ಮ ಡೋರಾಗೆ ಬಂದುಬಿಟ್ಟು ಸಿಕ್ಸ್ಟಿ ಫೋರ್ ರುಪೀಸ್ ಕೊಟ್ಟೆ. ಚೆನ್ನಾಗಿದೆ ಅಲ್ವಾ? ಓಕೆ ಬನ್ನಿ, ಇವಾಗ ಪಾಪುಗೆ ರೆಡಿ ಮಾಡೋಕ್ಕಿಂತ ಮುಂಚೆ ಫಸ್ಟು ನಾನು ಅಲ್ಲೆಲ್ಲ ರೆಡಿ ಮಾಡ್ಕೊತೀನಿ.
ಓಕೆ ಫ್ರೆಂಡ್ಸ್, ಇವಾಗ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಯಶು ಅಂತೂ ಮನೇಲಿ ಮಕ್ಕಳಿದ್ರಂತೂ ತಡೆಯೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ನಮ್ಮ ಮನೇಲಿ ನಾಲ್ಕು ನಾಲ್ಕು ಮಕ್ಕಳಿದ್ದಾರೆ, ತಡೆಯೋದಕ್ಕಂತೂ ತುಂಬ ಅಂದರೆ ತುಂಬ ಕಷ್ಟ. ಅವ್ನು ಸಾಗರನ ದೊಡ್ಡನು, ಅವ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತಾನೆ. ಈ ಮೂರು ಮಕ್ಕಳಂತೂ ತಡೆಯೋದಕ್ಕಾಗೋದಿಲ್ಲ. ಯಶು ಬ ಬರಬೇಡಮ್ಮ ಅಂದರೂ ಸಹಿತ ಬರ್ತಾ ಇದ್ದಾಳೆ. ಬಿಸ್ಕೆಟೆಲ್ಲ ಚಾಪೆ ಮೇಲೆ ಹಾಕಿ ಮತ್ತೆ ಅವಳಿಗೆ ತುಂಬಿ ಕವರಿಗೆ ಕೊಟ್ಟು ಕಳಿಸ್ತೀವಿ, ಹೋಗಮ್ಮ ಅಲ್ಲಿ ತಿನ್ನು ಅಂತ. ಯಾವ ರೀತಿ ಮಾಡೋದು ಅಂತ ಐಡಿಯಾ ಮಾಡ್ಕೊಂಡು ಮಾಡ್ಕೊಂಡು ಬೇಗ ಬೇಗ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು ಬೇರೆ ಮಳೆ ಬರೋ ಥರ ಮೋಡ ಆಗಿಬಿಟ್ಟಿತ್ತು, ಕರೆಂಟ್ ಬೇರೆ ಎಲ್ಲೋಗುತ್ತೋ, photoshoot ಇವತ್ತು ಆಗುತ್ತೋ ಇಲ್ವೋ, ಅರ್ಧಂಬರ್ಧ ಆಗುತ್ತೋ ಅಂತ ನನಗೆ ತುಂಬ ಅಂದರೆ ತುಂಬ ಭಯ ಆಗಿತ್ತು. ನನ್ನ ಹಸ್ಬೆಂಡು ಒಂದು ಲೈಟು ಇತ್ತು ಅಲ್ವ, ಇನ್ನೊಂದು ಲೈಟ್ ತಂದು ಹಾಕಿದ್ದಾರೆ ಚೆನ್ನಾಗಿ ಕಾಣಲಿ ಅಂತ. ನೋಡಿ ಮಧ್ಯೆ ಮಧ್ಯೆ ಹೆಂಗೆ ತುಳಿತಾ ಇದ್ದಾಳೆ. ನನ್ನ ಹಸ್ಬೆಂಡನ್ನ ಸಹಿತ ಕರೆದು ಫೋನಲ್ಲಿ ಏನು ಮಾತಾಡ್ತೀಯ, ಬಂದು ನೀನು ಕರ್ಕೊಂಡೋಗು ಅಂತ ಹೇಳ್ತಾ ಇದ್ದೆ. ಭಯ ಒಂದು ಕಡೆ, ಮಳೆ ಬಂದುಬಿಟ್ರಂತೂ ಇಲ್ಲಿ ಮಳೆ ಬಂದಿದ್ದ ತಕ್ಷಣ ಕರೆಂಟ್ ಹೋಗ್ಬಿಡುತ್ತೆ ಅಲ್ವಾ.
ಚೆನ್ನಾಗಿ ಬರೋದಿಲ್ಲ ಅಂತ ನಾನು ಇಲ್ಲಿ ಇದು ಮಾಡ್ತಾಯಿದ್ದೀನಿ. ಯಶು ಬರ್ತಡೇ ದಿನವೂ ಅಷ್ಟೇ ಕರೆಂಟೇ ಬರಲಿಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಬರಲಿಲ್ಲ. ಅವತ್ತಂತೂ ಸಖತ್ತು ಬೇಜಾರಾಯಿತು. ಆದರೆ ಬರ್ತಡೇ ಆದಮೇಲೆ ಸ್ವಲ್ಪ ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇವಾಗ ಬನ್ನಿ ಡೆಕೋರೇಷನ್ ಯಾವ ರೀತಿ ಮಾಡ್ತೀನಿ ಅಂತ ನೋಡೋಣ.
ಯಶಿಕ ಮಧ್ಯೆ ಬರ್ಬೇಡ, ಮಧ್ಯೆ ಬರ್ತಾವಳನು.
ಹೌದು ಹೌದು.
ಎಷ್ಟು ಸರಿ ಬರಮ್ಮ ಜನ, ನಾನು ಕಷ್ಟ ಬೀಳ್ತೀನಿ, ಲೆಕ್ಕಕ್ಕೆ ಬರ್ದಂಗೆ ಫೋನ್ ಮಾತಾಡ್ತಾನೆ.
ಇಲ್ಲಿ ರಂಗ ಸುಮ್ಮ ಸುಮ್ಮನೆ ಮಾತಾಡ್ತಾನೆ ಫ್ರೆಂಡ್ಸ್. ಸುಮ್ಮನೆ ಫ್ರೆಂಡ್ ಜೊತೆ ಏನೇನಾರು ಸುಮ್ಮನೆ ಮಾತಾಡೋದು, ಟೈಮ್ ಪಾಸ್ ಮಾಡೋದು. ಅದೇ ಮನೇಲೇ ಇರ್ತಾನಲ್ವ ಎನಿ ಟೈಮು, ಸುಮ್ಮನೆ ಮಾತಾಡ್ತಾನೆ. ನನಗೆ ಕಷ್ಟ ಆಗ್ತೈತೆ ಅಲ್ಲಿ ಎಲ್ಲಿ ಬೇಗ ಮಳೆ ಬಂದು ಎಲ್ಲಿ ಫ್ಲಾಪ್ ಆಗಿಬಿಡುತ್ತೋ ಅಂತ ಫುಲ್ ಭಯ ಬೀಳ್ತಿದೆ. ರಂಗ ಟೆನ್ಷನ್ ಇಲ್ಲ, ಆರಾಮ್ಸಾಗಿ ನಿಧಾನಕ್ಕೆ ಮಾಡು ನಿಧಾನಕ್ಕೆ ಮಾಡು ಅಂತ ಅಲ್ಲಿ ಕೈ ಸನ್ನೆ ಮಾಡ್ಕೊಂಡು ಹೇಳ್ತಾ ಇದ್ದಾನೆ. ನನಗೆ ಸಿಟ್ಟು ಬಂದು ಸ್ವಲ್ಪ ಹಾಗೆ ರೇಗಾಡ್ಬಿಟ್ಟೆ. ಪಾಪ ಮಲ್ಕೊಂಡಿದ್ಲು ಅಲ್ವಾ ಅವಳು, ಎದ್ದೇಳೋ ಅಷ್ಟೊತ್ತಿಗೆ ಬೇಗ ಮಾಡಿಬಿಡ್ಬೇಕು, ಮತ್ತೆ ಎದ್ದರೆ ನಾನೇ ಬೇಕು ಅಂತ ಕೇಳ್ತಾಳೆ, ಮತ್ತೆ ಮಾಡೋದಕ್ಕಾಗೋದಿಲ್ಲ ಅಂತ ಎಲ್ಲ ಮಾಡ್ತಾಯಿದ್ದೀನಿ. ಅಕ್ಕಿಲೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಶಾಲ್ ಬಂದ್ಬಿಟ್ಟು ಶಾಲ್ ಕಾಂಬಿನೇಷನ್ಗೆ ಸ್ವಲ್ಪ ಅಕ್ಕಿಯಿಂದ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಅಕ್ಕಿ ಮತ್ತು ಸುತ್ತ ಬಾದಾಮಿ ಹಾಕ್ತೀನಿ. ಮುಂದೆ ನೋಡ್ತಾ ಹೋಗಿ ಚೆನ್ನಾಗಿರುತ್ತೆ. ನೀವು ಸಹಿತ ಈ ರೀತಿಯಾಗಿ ಟ್ರೈ ಮಾಡ್ಬೋದು. ನೋಡ್ಕೊಂಡು ಆರಾಮ್ಸಾಗಿ ಫೋಟೋಶೂಟನ್ನು ಮನೇಲೇ ಮಾಡ್ಕೋಬೋದು ಫ್ರೆಂಡ್ಸ್. ಸುಮ್ಮನೆ ಐದಾರು ಸಾವಿರ ರೂಪಾಯಿ ಕೊಟ್ಟು ಮಾಡಿಸ್ಕೊಳ್ಳೋ ಬದಲು ಆರಾಮ್ಸಾಗಿ ನೆನಪಿಗೆ ಅಷ್ಟೇ ತಾನೇ ಅಂತ ನಾವು ಮೊಬೈಲಲ್ಲೇ ಶೂಟ್ ಮಾಡ್ಕೊಳ್ತೀನಿ. ಜಾಸ್ತಿ ಏನು ನಮ್ಮ ಹತ್ರ ಇವಾಗ ಫೋಟೋಶೂಟ್ ಮಾಡುವಷ್ಟು ದುಡ್ಡು ಸಹಿತ ಇರೋದಿಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಮಾಮೂಲಿ ಇದೇ ರೀತಿಯಾಗಿ ಶೂಟ್ ಮೊಬೈಲ್ ಎಲ್ಲರ ಹತ್ರನೂ ಸಹಿತ ಇದ್ದೇ ಇರುತ್ತೆ. ಸ್ವಲ್ಪ ನೆನಪಿಗೆ ಅಂತ ಹೀಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಸುತ್ತ ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ. ಬಾದಾಮಿನ ಬಾದಾಮಿ ಇಲ್ಲಾಂದ್ರೂ ಪರವಾಗಿಲ್ಲ, ನಿಮ್ಮ ಮನೇಲಿ ಏನಿರುತ್ತೆ ಅದನ್ನು ಸಹಿತ ಕಾಳುಗಳಲ್ಲೂ ಸಹಿತ ದೊಡ್ಡ ದೊಡ್ಡ ಕಾಳು ಬರುತ್ತೆ ನೋಡಿ, ಕಡಲೆಕಾಳು, ಬಟಾಣಿ ಕಾಳು, ಅದರಿಂದಲೂ ಸಹಿತ ಸುತ್ತ ಡೆಕೋರ್ ಮಾಡ್ಕೋಬೋದು, ಏನು ತೊಂದರೆ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಇಲ್ಲ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿಯಿಂದಲೂ ಸಹಿತ ಡೆಕೋರ್ ಮಾಡ್ಕೋಬೋದು, ಬಾದಾಮಿನೇ ಬೇಕು ಅಂತ ಏನಿಲ್ಲ.
ಅಲ್ಲಿಂದ ಹಿಂದೆ ಜರುಗಿಸ್ಕೊ ಬಾ. ಆ ಮೂಲೆ ಹಿಂದೆ ಮೂಲೆ ಒಂದಿಟ್ಟು ಮುಂದಕ್ಕೆ ಜರುಗಿಸ್, ಸಾಕು ಬಿಡು. ಹ್ಞೂ ಹ್ಞೂ
ಹ್ಞೂ ಕರೆಕ್ಟ್.
ಹ್ಞೂ ಸಾಕು ಬಿಡು. ಹ್ಞೂ ಹ್ಞೂ
ಅಲ್ಲಿ ಚಾಕ್ಲೇಟ್ ಕೊಡಿದ್ವಲ್ಲ, ಕೊಡಿ. ಎಲ್ಲ ಒಂದೊಂದು ಚೆನ್ನಾಗಿ
ಹ್ಞೂ
ಮೊಬೈಲ್ ಕಾಯ್ತಾವ್ರಿ. ಇದು ಆಮೇಲೆ ಸಿಗುತ್ತೆ, ಇವಾಗ ಸಿಗಲ್ಲ. ಇಲ್ಲ ಹಿಂಗೆ ಬಾಕ್ಸ್ ಇಡೋದ ಚೆನ್ನಾಗಿರ್ತವೆ ನೋಡಿ.
ಹ್ಞೂ
ಇಟ್ಟರೆ ಚೆನ್ನಾಗಿ ಕಾಣುತ್ತೆ,
ಹ್ಞೂ
ಚೆನ್ನಾಗಿ ಕಾಣುತ್ತೆ.
ಹ್ಞೂ ಹೆಂಗೆ ಇಡು, ಹಂಗೆ ಬೇಡ.
ಆಮೇಲೆ ಜೋಡ್ಸಲಿ.
ಆ ಅಕ್ಕಿ ಮ್ಯಾಗ ಸಣ್ಣ ಸಣ್ಣ ಒಂದಕ್ಕೆ ಬರ್ತೀನಿ.
ಇಲ್ಲ ಅಯ್ಯೋ ಅಜ್ಜಿ ಎರಡು ಕಾಣೋದಿಲ್ಲ.
ಹ್ಞೂ ಅದು ಅದೇನು ಕಾಣಿಸಲ್ಲ.
ಇದು ಮುಚ್ಕೋದ ಸರ್, ಅದೊಂದು ಸರಕತ್ತಿ ಹಿಂಗೆ ಹಾಕೋದು ಚಿನ್ನಿ ತಗೊಳ್ಳಮ್ಮ.
ಚಿನ್ನಿ ಇತ್ ಬರಮ್ಮ, ಚಿನ್ನಿ ಇತ್ ಬರಮ್ಮ. ಅಯ್ಯೋ ಎಲ್ಲ ಗೀಚೆಲ್ಲ ಗೀಚೆ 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 ಪಚ ಆಗೈತೆ. ಬಾ ಮನೆ ಇತ್ ಬರಮ್ಮ, ಹೇಳಕ್ಕ ಸಾಕಲ್ಲ.
ಈ
ಹ್ಞೂ
ಕಣ್ಬಿಟ್ಲು.
ಬಟ್ಟೆ ಹಂಗೆ ಬಂದಿಸ್ತೀಯಾ?
ಹ್ಞೂ ಹಂಗೆ ಬೇಡ, ಚೆನ್ನಾಗಿ.
ಏನಮ್ಮ
ಚಿನ್ನಿ ನೋಡಿಲ್ಲ. ಹ್ಞೂ ತೆಗಿ, ನಾ ಹತ್ರ ಕೊಂಡ್ಕೊ ಸಮಯ. ಹ್ಞೂ ಹ್ಞೂ ತೆಗಿಲಿ, ಕೊಡ್ ತೆಗಿತೀನಿ.
ಕೆಟ್ಬಿಟ್ರೆ ಕಡೆ ಎತ್ಕೊಂಡ್ಬಿಟ್ಟಿದೆ.
ಹ್ಞೂ
ಹಂಗೆ ಹಂಗೆ ಚಿನ್ನಿ, ಇಲ್ಲಿ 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 ಈಗ ಬೇಡ, ತೆಗಿಯತ್ಲಿ ಬೇಡ. ಕಾಲಿಡಮ್ಮ ಚಿನ್ನಿ, ಕಾಲಿಡಮ್ಮ, ಕಾಲಿಡಮ್ಮ. ಏ ಡೋರ್, ಹಾ ಈಗ ಚೆನ್ನಾಗಿ ನಿಂತಿದ್ರೆ. ಅಲ್ಲ
ಅವಾಗ ತೆಗೆದಿಡ, ಬೇಜಾನ್ ತೆಗೆದು ಅವಾಗಲೇ.
ಎರಡು ಲೈಟ್ ಹಾಕಿದ್ದೆ ಅಲ್ವಾ?
ಎಲ್ಲೆಲ್ಲೆಲ್ಲೇ ಓಯ್ ಕಳ್ಳಿ, ಬಾ ಬಾ ಬಾ.
ಏ ಚಿನ್ನಿ,
ಪಾಪುದು ಫೋಟೋ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಲಾಸ್ಟಿಗೆ ಹಾಕ್ತಾ ಹೋಗ್ತೀನಿ ಯಾವ ರೀತಿಯಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೊಂದು ಏನು ಗೊತ್ತಾ, ಈ ಸರಿ ತುಂಬ ಚೆನ್ನಾಗಿ ಸಪೋರ್ಟ್ ಕೊಟ್ಟಳು ಅಂತಲೇ ಹೇಳ್ಬೋದು. ನಾವು ಯಾವ ರೀತಿ ಹೇಳ್ತೀವಿ ಅದೇ ರೀತಿ ನೋಡಿ ಎಷ್ಟು ಚೆನ್ನಾಗಿ ಡೀಸೆಂಟಾಗಿ ನೋಡ್ತಾ ಇದ್ದಾಳೆ ಅಂತ. ಹೋದ ಸರಿ ಅಂತೂ ಕಣ್ಣೇ ಬಿಟ್ಟಿಲ್ಲ, ಮಲ್ಕೊಳ್ಳೋಳು, ಅಳೋಳು, ಕೂಗಾಡೋಳು, ಜಾಸ್ತಿ ಇದೇ ರೀತಿ ಮಾಡ್ತಾ ಇರೋಳು. ಈ ಸರಿ ತುಂಬ ಚೆನ್ನಾಗಿ ಕ್ಯೂಟಾಗಿ ಎಕ್ಸ್ಪಿ ಎಕ್ಸ್ಪ್ರೆಷನ್ನು ಸಹಿತ ಚೆನ್ನಾಗಿ ಕೊಟ್ಟಳು. ಚೆನ್ನಾಗಿತ್ತು ಒಂಥರ, ಆ ಎಲ್ಲ ಕಾಂಬಿನೇಷನು ಸಹಿತ ಚೆನ್ನಾಗಿತ್ತು. ಹೇಗಿದೆ ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಸರಿ ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ? ಫಸ್ಟ್ ಮಂತ್ಕಿನ್ನ ನನಗೆ ಈ ಸರಿ ಟೂ ಮಂತು ತುಂಬ ಕ್ಯೂಟಾಗಿ ತುಂಬ ಸಖತ್ತಾಗಿ ಸಿಂಪಲಾಗಿ ಬಂದಿದೆ. ಡ್ರೆಸ್ಸು ಸಹಿತ ಚೆನ್ನಾಗಿ ಅದಕ್ಕೆ ಮ್ಯಾಚ್ ಆಗೋ ಥರನೇ ಹಾಕಿದ್ದೀನಿ. ಶಾಲ್ ಅಮ್ಮ ಹೇಗಿದ್ರು ಪಾಪ ಕೊಟ್ಟಿದ್ದರು, ತಗೊಳಮ್ಮ ಇದು ಚೆನ್ನಾಗಿರುತ್ತೆ ಅಂತ. ಸಾದಾದೇ ಸಿಕ್ಕಿದೆ, ಪ್ಲೈನಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಇದನ್ನೇ ಇಟ್ಕೊಳ್ತೀನಿ ಇನ್ಮೇಲೆ ಶಾಲು, ಇದನ್ನೇ ಇಟ್ಕೊಂಡು ಇನ್ಮೇಲೆ ಚೆನ್ನಾಗಿ ಚೆನ್ನಾಗಿರೋದು ಒಳ್ಳೊಳ್ಳೆ ಫೋಟೋಶೂಟನ್ನು ಮುಂದೆ ತೆಗಿತಾ ಬರ್ತೀನಿ. ಟೂ ಮಂತ್ ಫೈನಲಾಗಿ ನಮ್ಮ ಪಾಪದು ಡೋರದು ಕಂಪ್ಲೀಟಾಗಿ ಇವಾಗ ತ್ರೀ ಮಂತಿಗೆ ಬಿದ್ದಿದೆ ಫ್ರೆಂಡ್ಸ್. ಎಲ್ಲರೂ ಸಹಿತ ನಮ್ಮ ಪಾಪುಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಸಿಂಪಲಾಗೆ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬೇಗ ಮಾಡಿದ್ದೀನಿ ಅಂತ. ಒನ್ ಅವರ್ ಟೈಮ್ ಕೊಟ್ಕೊಂಡು ಮಾಡ್ಕೋಬೋದು, ಏನೂ ಆಗೋದಿಲ್ಲ. ಅಯ್ಯೋ ಇದೆಲ್ಲ ಮಾಡೋರು ಯಾರು ಅಂತ ಒಬ್ಬರು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಆದರೆ ನೆನಪಿಗಿರುತ್ತೆ ಅಲ್ವಾ, ಮೆಮೊರಿಯಾಗಿ ನಾವು ಪಾಪು ದೊಡ್ಡವರಾದ ಮೇಲೆ ಸಹಿತ ತೋರಿಸ್ಬೋದು. ನೋಡು ನೀನು ಹಿಂಗಿದ್ದೆ, ನಾವು ಫೋಟೋಶೂಟೆಲ್ಲ ಮಾಡಿದ್ವಿ ಅಂತ ಹಿಂಗೆ ತೋರಿಸ್ಬೋದು. ಚೆನ್ನಾಗಿತ್ತು ಒಂಥರ. ದುಡ್ಡು ಕೊಟ್ಟು ಮಾಡಿಸೋ ಬದಲು ಆರಾಮ್ಸೆಗೆ ಮನೇಲಿ ಮಾಡ್ಕೊಳ್ಬೋದು. ದುಡ್ಡಿರೋರು ಮಾಡಿಸಿದ್ರು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆದರೆ ನಮ್ಮ ಹತ್ರ ಅಷ್ಟೊಂದು ಇದಿಲ್ವಲ್ಲ, ಮಂತ್ಲಿ ಮಂತ್ಲಿ ಮಾಡುವಷ್ಟು ಅಷ್ಟೊಂದು ಇದಿಲ್ಲ ಫ್ರೆಂಡ್ಸ್. ಮನೆಯಲ್ಲೇ ಆರಾಮ್ಸಾಗಿ ಸೂಪರಾಗಿ ನಾನೇ ಮಾಡ್ತಾಯಿದ್ದೀನಿ. ನೋಡೋಣ ಮುಂದಿನ ತಿಂಗಳು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಇನ್ನೂ ಗೊತ್ತಿಲ್ಲ. ನೋಡಿ ನಮ್ಮ ತರಲೆ ಯಶು ಬಂದಿದ್ದಾಳೆ, ನೀನು ಕುತ್ಕೊಳ್ಳಮ್ಮ ಹಾಗೆ ಒಂದು ಫೋಟೋ ತೆಗಿತೀನಿ ಅಂತ ಅಂದೆ. ಅದಕ್ಕೆ ಆಯ್ತಮ್ಮ ಅಂತ ಹೇಳಿ ಇದು ಮಾಡ್ತಾ ಇರ್ತಾಳೆ. ಅವಳು ಸಖತ್ತು ಮಾತಾಡ್ತಾಳೆ ಫ್ರೆಂಡ್ಸ್, ಯಪ್ಪ ಏನೇನೋ ಮಾತಾಡ್ತಾ ಇರ್ತಾಳೆ ನೋಡಿ. ಅಮ್ಮ ತಂಗಿ ಪಪ್ಪಿ ಕೊಡ್ತೀನಿ ಅಂತ ಅಂದ್ಲು. ಹಾಗೆ ಒಂದು ಫೋಟೋ ಕ್ಲಿಪ್ಪಿಂಗನ್ನು ತೆಕ್ಕೊಂಡಿದ್ದೀನಿ, ಅವಳದು ಆಯಿತು. ಟೀ ಶರ್ಟ್ ಬಂದುಬಿಟ್ಟು ನಾನು ಸಣ್ಣ ಪಾಪುಗೆ ಅಂತ ತೊಗೊಂಬಂದಿದ್ದು, ಅವಳು ಹಾಕ್ಕೊಂಡಿದ್ದಾಳೆ ನೋಡಿ. ಫುಲ್ಲು ಟೈಟ್ ಆಗುತ್ತೆ, ಬೇಡ ಅಮ್ಮ ಬೇಡ ಅಮ್ಮ ಅಂದರೂ ಸಹಿತ ಇರಲಿ ಅಮ್ಮ ಪರವಾಗಿಲ್ಲ ಚೆನ್ನಾಗೈತೆ ಅಂತ ಅವಳು ಹಾಕ್ಕೊಂಡಿದ್ದಿಲ್ಲ. ಫೈನಲಾಗಿ ಫೋಟೋಶೂಟೆಲ್ಲ ಮುಗಿತಿದ್ದಂಗೆ ಎಲ್ಲರೂ ಸಹಿತ ಚಾಕ್ಲೇಟ್ ಬಾಚ್ಕೊಂಡು ತಿಂತಾ ಇದ್ದಾರೆ ನೋಡಿ. ನನಗಂತೂ ಚಾಕ್ಲೇಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಶು ಬರ್ತಡೇ ಕೊಟ್ಟಿದ್ದು, ನನ್ನ ಹಸ್ಬೆಂಡು ಒಂದೆರಡು ತೊಗೊಂಬಂದಿದ್ರು. ನೋಡಿ ಎಲ್ಲ ಕುತ್ಕೊಂಡು ತಿಂತಾ ಇದ್ದೀವಿ.
ಎಷ್ಟು ಚೆನ್ನಾಗಿತ್ತು ಚಾಕ್ಲೇಟು. ಅಲ್ಲಿ ನೋಡಲಿ,
ಚೆನ್ನಾಯ್ತಾ? ಹೆಂಗೈತೆ? ಇದೆಲ್ಲ ನನಗೆ, ನಾನು ತಿಂತಾಳ.
ಸ್ಟ್ರಾಬೆರಿ.
ಹೌದು, ಹ್ಞೂ ನಿಂಗೆಲ್ಲ ತಿನ್ನುತ್ತೆ. ಓ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದಾರೆ. ಇಲ್ಲ ನಿಂದು ಹ್ಞೂ ತಿನ್ನು. ಚೆನ್ನಾಯ್ತಾ ನಿಂದಲ್ಲ? ಏನು ಅನ್ಕೊಂಡಿದ್ದು ತಿಂಗಳ? ಚೆನ್ನಾಗೈತಮ್ಮ. ಸೂಪರ್. ಹ್ಞೂ, ಸೂಪರ್ ಸೂಪರ್. ವಾವ್, ಒಳಗಡೆ ಹುಡುಗ ಸೂಪರ್ ಐತ್ಕೊಂಡ್ರು ಬೂ ಮಾಡ್ತಾರ. ಹ್ಞೂ ಹ್ಞೂ ಹೆಂಗ ಆಡ್ಸ್ಕೊಂಡಮ್ಮ? ಹೆಂಗ ಆಡ್ಸ್ಕೊಂಡೆ? ಗಡ್ಡ. ಒಂದು ಹಾಡು ಹೇಳಮ್ಮ, ಹಾಡು ಹೇಳಮ್ಮ ಒಂದು. ಹಂಗ ಹಾಡು ಹೇಳೋದು. ಹಾಂ, ಹಾಡು ಹೇಳಮ್ಮ ಒಂದು. ಹ್ಞೂ ಸಾಂಗ್ ಹೇಳಮ್ಮ, ಸಾಂಗ್ ಹೇಳ. ಓಕೆ ಫ್ರೆಂಡ್ಸ್, ಆ ಫೋಟೋ ಶೂಟ್ ಏನೋ ಆಯಿತು. ಫೋಟೋ ಶೂಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸಿಂಪಲಾಗಿ ತುಂಬ ಚೆನ್ನಾಗಿ ಈ ಸರಿ ಬೇಗ ಆಯಿತು. ಚೆನ್ನಾಗಿ ಪಾಪನೂ ಸಹಿತ ಸಪೋರ್ಟ್ ಮಾಡಿದ್ಲು ಅಲ್ವಂಚಿನಿ. ಈಗ ತಾನೇ ಡ್ರೆಸ್ ಚೇಂಜ್ ಮಾಡಿದ್ದೀನಿ, ಸ್ವಲ್ಪ ಇರಿಟೇಟ್ ಆಗೋದು ಅವಳಿಗೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆ ಮೀಶೋಯಿಂದ ತೊಗೊಂಡಿದ್ದು ಫ್ರಾಕು ಸಖತ್ತಾಗಿದೆ ಮಾತ್ರ. ತೆಳುವಾಗಿದೆ, ಕಂಫರ್ಟಬಲ್ಗೆ ಎಲ್ಲ ಮಕ್ಕಳಿಗೂ ಸಹಿತ ಆಗ್ತಾ ಇರುತ್ತೆ. ಪಾಪುಗೆ ಸ್ವಲ್ಪ ಫುಲ್ ವೈಟ್ ಇದ್ದಾಳಲ್ವಾ, ಜಿಪ್ಪಿರೋದ್ರಿಂದ ಸ್ವಲ್ಪ ಅವಳಿಗೆ ಇರಿಟೇಷನ್ ಆಗ್ತಾಯಿತ್ತು. ಅದರಿಂದಾಗಿ ನಾನು ಬೇಗ ಬಿಚ್ಚಿಬಿಟ್ಟೆ. ಏನಮ್ಮ? ಹ್ಞೂ ಓ ಏನೋ ಹೇಳ್ತಾಳೆ. ನಾನು ಫೋಟೋಶೂಟ್ ಹೇಗೆ ಬರುತ್ತೆ ಏನೋ ಅಂದ್ಕೊಂಡೆ ಫ್ರೆಂಡ್ಸ್, ಅದು ಚೆನ್ನಾಗೇ ಬಂತು, ಪರವಾಗಿಲ್ಲ. ಚೆನ್ನಾಗಿ ಸ್ಮೈಲೆಲ್ಲ ಕೊಟ್ಕೊಂಡು ಇದು ಮಾಡಿದ್ಲು. ಹೋದ್ ಸರಿ ಫುಲ್ಲು ನಿದ್ದೆ ಮಾಡ್ತಾಯಿದ್ಲು. ಈ ಸರಿ ಸ್ನಾನ ಮಾಡಿದ ತಕ್ಷಣ ಸ್ವಲ್ಪ ಹಾಲು ಕುಡ್ದು ಮಲಗಿದ್ಲಲ್ವಾ, ಆಗ್ತಾನೆ ಎಬ್ಬಿಸ್ಬಿಟ್ಟು ಫೋಟೋಶೂಟಿಗೆ ಸಪೋರ್ಟ್ ಮಾಡ್ತಾಳಲ್ವ ಅಂತ ಅಂದ್ಕೊಂಡಿದ್ದೆ. ಚೆನ್ನಾಗಿ ಸಪೋರ್ಟ್ ಮಾಡಿದ್ಲು, ಖುಷಿ ಆಯಿತು ಒಂಥರ. ಇವಾಗ ಬೇಗನೆ ಆಗ್ಬಿಡ್ತು, ಗೊತ್ತೇ ಆಗಲ್ಲ ಫೋಟೋಶೂಟ್ ಮಾಡ್ತೀವಿ ಅಂತ. ಸಿಂಪಲಾಗಿ ಮಾಡಿದ್ದೀನಿ, ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಇದೇ ರೀತಿ ಸಣ್ಣ ಪುಟ್ಟ ಸಂತೋಷದಿಂದ ಇದೆ ಅಂತ ಕೇಳ್ಕೊತೀನಿ. ಮಕ್ಕಳು ಫೋಟೋಶೂಟ್ ಆಗಿರ್ಬೋದು, ಮಕ್ಕಳದು ಅವಾಗವಾಗ ಮಂತ್ಲಿ ಮಂತ್ಲಿ ಫೋಟೋ ತೆಕ್ಕೊಂಡ್ರೆ ನಮಗೂ ಸಹಿತ ನೆನಪಿಗಿರುತ್ತೆ. ನಮ್ಮ ಯಶುದು ಹುಟ್ಟಾಗಿಂದಲೂ ಸಹಿತ ಇವಾಗಿನವರೆಗೂ ಅವಳದು ಒಂದೊಂದು ಫೋಟೋನೇ ಇದೆ. ನಾನು ಇನ್ಸ್ಟಾಗ್ರಾಮಿಗೂ ಸಹಿತ ಹಾಕಿದ್ದೀನಿ, ನನ್ನ ಗ್ಯಾಲರಿಲೂ ಸಹಿತ ಇದೆ. ಚೆನ್ನಾಗಿದೆ ಒಂಥರ. ಅವಳಿಗೆ ಈಗ ದೊಡ್ಡಳಾಗಿದ್ದಾಳಲ್ವಾ, ಯಶುದು ನೋಡ್ತಾ ಇದ್ದೆ, ಓ ಯಶು ಎಷ್ಟು ಪುಟಾಣಿಗಿದ್ದಾಳೆ, ಆವಾಗ ಹೇಗಿದ್ಲು ಇವಾಗ ಹೇಗಿದ್ದಾಳೆ ಅಂತ ನಾನು ನನ್ನ ಹಸ್ಬೆಂಡ್ ಇಬ್ಬರು ನೆನೆಸ್ಕೊಂಡು ನಗಾಡ್ತಾ ಇರ್ತೀವಿ. ಒಂದು ನೆನಪಿಗೆ ಅಂತ ಇದೆಲ್ಲ ಮಾಡೋದು ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ, ನೆನಪಿಗೆ ಇಟ್ಕೊಳ್ಬೇಕಾಗುತ್ತೆ. ಚೆನ್ನಾಗಿತ್ತು. ಏನು ಚಿನಿ, ಏನು ಚಿನಿ, ಏನು ಚಿನಿ? ಹಾಂ, ಬಾಯ್ ಜೋಡು ಫ್ರೆಂಡ್ಸ್, ಎಷ್ಟು ಮಾತಾಡ್ತಾಳೆ ಗೊತ್ತಾ ಯಪ್ಪ. ವಿಡಿಯೋದಲ್ಲಂತೂ ತೋರ್ಸೋದಕ್ಕೆ ಹೋಗೋದಿಲ್ಲ, ಸಖತ್ತ ಮಾತಾಡ್ತಾಳೆ ಮಾತ್ರ. ಬೇಗನೆ ಆ್ಯಕ್ಟಿವ್ ಆಗಿದ್ದಾಳೆ ಅಂತಲೇ ಹೇಳ್ಬೋದು. ಮಾತಾಡೋದ್ರಲ್ಲಾಗಿರ್ಬೋದು, ಎಲ್ಲರಲ್ಲೂ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾಳೆ. ಹಾಂ, ಏನು ಚಿನಿ? ಡೈಪರ್ ಹಾಕಿದ್ದೀರಾ ಅಂತ ಕೇಳೋಕೆ ಹೋಗ್ಬಿಡಿ ಫ್ರೆಂಡ್ಸ್. ಇವಾಗ ಫೋಟೋಶೂಟ್ ತೆಗ್ದೆ ಅಲ್ವಾ, ಅದಕ್ಕೆ ಸುಸು ಏನು ಮಾಡ್ಕೊಂಡಿಲ್ಲ, ಒಂದು ಸ್ವಲ್ಪ ಸುಸು ಮಾಡಲಿ, ಆಮೇಲೆ ಸುಮ್ಮನೆ ಎಂತಕ್ಕೆ ಬಿಸಾಕೋದು ಅಂತ ಹೇಳ್ಬಿಟ್ಟು ಸುಸು ಮಾಡಿದ್ಮೇಲೆ ಬಿಸಾಕಿದ್ರಾಯ್ತು ಅಂತ ಸುಸು ಮಾಡೋವರೆಗೂ ಪಾಪಗೆ ಡೈಪರ್ ಹಾಗೆ. ಹಾಂ ಅಲ್ವ ನಮ್ಮ ಚಿನ್ನಿ?
ಪಾಪುನ ಎಂತಕ್ಕೆ ತೋರಿಸ್ತಾ ಇಲ್ಲ ಎಂತಕ್ಕೆ ತೋರಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದೆ. ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ನಾನು ತೋರಿಸಿಲ್ಲ. ಇನ್ನು ಮುಂದೆ ಪಾಪು ಜೊತೆನೂ ಸಹಿತ ವ್ಲಾಗನ್ನು ಮಾಡ್ತಾ ಹೋಗ್ತೀನಿ. ಯಾವ ರೀತಿಯಾಗಿ ವಿಡಿಯೋ ಬೇಕು ಅಂದರೆ ನಾನು ಅದೇ ರೀತಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಒಂದೇ ಥರ ರೂಮಲ್ಲೇ ಕುತ್ಕೊಂಡು ವಿಡಿಯೋ ಮಾಡಬೇಡಿ ಅಂತ ಹೇಳ್ತಾ ಇದ್ರಿ. ಆದಷ್ಟು ನಾನು ರೂಮಲ್ಲೇ ಇರೋದು ಫ್ರೆಂಡ್ಸ್. ಇವಾಗ ನಾನು ಜಾಸ್ತಿ ರೂಮಲ್ಲೇ ಇರೋದಲ್ವ, ಅದಕ್ಕೋಸ್ಕರನೇ ರೂಮಲ್ಲೇ ಜಾಸ್ತಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರ್ತೀನಿ. ಇನ್ನು ಮುಂದೆ ಎಲ್ಲ ಹತ್ರನೂ ಹೋಗಿ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಏನು ಚಿನ್ನಿ ಏನು ಚಿನ್ನಿ ಮಾತಾಡ್ಬೇಕಂತ ಮಾತಾಡು. ಹಾಂ, ಎಲ್ಲ ಕೇಳ್ತಾರೆ, ಮಾತಾಡಮ್ಮ. ಏನು ಚಿನ್ನಿ? ಹಾಂ, ಇವಾಗ ಟೂ ಮಂತ್ ಕಂಪ್ಲೀಟಾಗಿ ಅವಳಿಗೆ ತ್ರೀ ಮಂತಿಗೆ ಬಿದ್ದಿದೆ ಫ್ರೆಂಡ್ಸ್. photoshoot ಸ್ವಲ್ಪ ಲೇಟ್ ಆಯಿತು, ಆದರೂ ಪರವಾಗಿಲ್ಲ, ಚೆನ್ನಾಗಿ ಬೇಗನೆ ಆಯಿತು. ಹೋದ ಸರಿ ಸ್ವಲ್ಪ ರಿಸ್ಕ್ ಅಂತ ಅನ್ನಿಸ್ತು, ಹೂವು ಎಲ್ಲ ಬಿಡಿಸೋದು ಅದೆಲ್ಲ ಸ್ವಲ್ಪ ರಿಸ್ಕ್ ಅಂತ ಅನ್ನಿಸ್ತು. ಇವಾಗ ಸ್ವಲ್ಪ ಬೇಗನೆ ಆಯಿತು. ಏನು ಚಿನ್ನಿ, ಒಬ್ಳನ್ನೇ ಆಟ ಆಡೋದಕ್ಕೆ ಬಿಟ್ಟಿದ್ದೀನಿ. ಯಾವಾಗಲೂ ಮೈ ಮೇಲೆ ಕೂರಿಸ್ಕೊಂಡ್ರೆ ಮಕ್ಳಿಗೂ ಸಹಿತ ಹೀಟ್ ಆಗಿಬಿಡುತ್ತೆ, ಫುಲ್ಲು ಸಹಿತ ವೀಕ್ ಆಗ್ತಾ ಇರ್ತಾರೆ ಮಕ್ಕಳು. ಅದಕ್ಕೆ ಅಂತ ಇಲ್ಲಿ ಕೆಳಗಡೆ ಮಲಗಿಸಿದ್ದೀನಿ ನೋಡಿ.
Hi friends.
Okay friends, ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopefully ಈ ಒಂದು photoshoot ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಪಾಪು photoshoot ಸ್ವಲ್ಪನಾದರೂ ಇಷ್ಟ ಆಗಿದೆ, ಒಬ್ಬರು ಮರಿದೇನೆ ಲೈಕ್ ಮಾಡಿ ನೋಡೋಣ. ಆದಷ್ಟು ಪಾಪು ಮೇಲೆ ಎಷ್ಟು ಇಷ್ಟ ಆಗ್ತೀರಾ ಅಂತ ಹಾಂ ಗೊತ್ತಾಗುತ್ತೆ ಲೈಕ್ ಮಾಡೋದ್ರಲ್ಲಿ. ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಹಾಗೆ ನಮ್ಮ ಪಾಪು ಫೋಟೋಶೂಟನ್ನು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Chini bye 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 ಹೇಳು, ಬಾಯ್ ಬಾಯ್ ಬಾಯ್. ಏನು ಏನು ಮಾತಾಡ್ತಾಳೆ ನೋಡಿ. ಏನು ಎಂಥದು ಏ ಏನು ಹೇಳ್ತಿದೀಯ ಅವ್ರಿಗೆ? ಬಾಯ್ ಅಂತಿದೀಯಾ? ಬಾಯ್ ಹೇಳ್ತಿದ್ಯಾ ಮಗಳೇ? ಏನು ಚಿನ್ನಿ Dora? ಹ್ಞೂ
ಏ ಆಫ್ ಮಾಡೆ.
ಏನು ಚಿನ್ನಿ? ಹಾಂ, ಏನು ಹೇಳ್ತಿದೀಯ Dora? ಹ್ಞೂ ಹಾಂ ಹಾಂ ಏನು ಹೇಳ್ತಿದ್ರಿ Dora? ಹಾಂ, ಹಾಡು ಹೇಳ್ತಿದ್ಯಾ? ಹಾಡು ಹೇಳ್ತಿದ್ಯೇನಮ್ಮ? ಹಾಡು ಹೇಳ್ತಿದ್ಯಾ? ಹಾಂ, ಏನು ಎತ್ಕೋಬೇಕಾ? ಎತ್ಕೋಬೇಕೇನಮ್ಮ? ಓಕೆ ಫ್ರೆಂಡ್ಸ್, ಎತ್ಕೊಳ್ತೀನಿ. ಆಗ್ಲಿಂದ ಮಲಗ್ತಾ ಇದ್ದೆ. ಅಯ್ಯೋಯ್ಯಪ್ಪ, ಜಾಸ್ತಿ ಸೌಂಡ್ ಮಾಡ್ತಾ. ಸರಿ ಸರಿ ಆಯ್ತು. Okay, bye bye.